Karwar ದ ಇತಿಹಾಸದಲ್ಲಿ ಮೊಟ್ಟಮೊದಲ ಬಾರಿಗೆ ಇಲ್ಲಿನ ಮಾಲಾದೇವಿ ಮೈದಾನದಲ್ಲಿ ಫ್ಲಡ್ ಲೈಟ್ ವ್ಯವಸ್ಥೆಯೊಂದಿಗೆ ಹೊನಲು ಬೆಳಕಿನ Karwar Ankola Premier League K A P L cricket ಪಂದ್ಯಾವಳಿಗೆ ಭರದ ಸಿದ್ಧತೆ ನಡೆಸಲಾಗುತ್ತಿದೆ.
Halga Hulga Knight Riders. Second one, Halga Hulga Knight Riders. Third on the block. Third number, very first one, Kone Super Giants. Kone Super Giants. Next, fourth jersey. Yeah, second one, it's Ankola Lions, the Lion Roars. Avarsa Tigers. Jersey number five. Next, six, it is Kenny Royals. Seventh one, yeah, the first. Starting with Sadashivgad Warriors.
March ಹತ್ತು, ಹನ್ನೊಂದು, ಹನ್ನೆರಡರಂದು ನಗರದ ಮಾಲಾದೇವಿ ಮೈದಾನದಲ್ಲಿ ಅಂದಾಜು ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ Karwar ಇತಿಹಾಸದಲ್ಲಿ ಮೊಟ್ಟಮೊದಲ ಬಾರಿಗೆ ಅದ್ದೂರಿಯಿಂದ ಕ್ರಿಕೆಟ್ ಪಂದ್ಯಾವಳಿ ನಡೆಸಲಾಗುತ್ತಿದೆ. ಕುಂದಾಪುರ ಹಾಗೂ ಮಂಗಳೂರಿನ ಪರಿಣಿತರ ನೆರವಿನಲ್ಲಿ ಫ್ಲಡ್ ಲೈಟ್ಗಳನ್ನು ಅಳವಡಿಸಲಾಗುತ್ತಿದೆ. ಕೆಎಪಿಎಲ್ ಕ್ರಿಕೆಟ್ ಪಂದ್ಯಾವಳಿಯ ಸಂಘಟಕರಾದ ಮುಂಬೈನ ಡಿವೈನ್ ಎಂಟರ್ಪ್ರೈಸಸ್ ಮಾಲೀಕರಾದ ದೀಪಕ್ ಹನೇಹಳ್ಳಿ ತಿಳಿಸಿದ್ದಾರೆ.
ಈ ಫ್ಲಡ್ ಲೈಟ್ ಅನ್ನ ನಾವು ಕುಂದಾಪುರದಿಂದ ಒಬ್ರು ಆಂಟನಿ ಅಂತ ಇದ್ದಾರೆ, ಅವರಿಗೆ ಸಂಪರ್ಕಿಸಿ, ಮಂಗಳೂರಿಂದ ನಮ್ಮ ಸ್ವಲ್ಪ ಫ್ರೆಂಡ್ಸ್ ಇದ್ದಾರೆ, ಅವರಿಗೆಲ್ಲ ಮಾತಾಡಿ ಅವರು ಅಲ್ಲಿಂದ ಎಲ್ಲ ವ್ಯವಸ್ಥೆ ಮಾಡ್ತಾ ಇದ್ದಾರೆ. ಮೋಸ್ಟ್ ಪ್ರಾಬ್ಲಿ ಎಂಟನೇ ತಾರೀಕಿಂದ ಎಲ್ಲ ಅವರು ಬಂದು ಒಂದು ಎರಡು ಮೂರು ದಿವಸ ಮೊದಲು ಬರ್ತಾರೆ, ಬಂದು ಅವರೆಲ್ಲ ಇರೆಕ್ಷನ್ ಕೆಲಸ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಹಾ, ಅವ್ರದ್ದು ಟೀಮ್ ಇದೆ, round about seventy people team ಅದು, ಎಪ್ಪತ್ತು ಜನ ಬರ್ತಾರೆ, ಅವರು ಮಾಡಿಸ್ತಾರೆ. ಈಗ ಇದರಲ್ಲಿ ಸುಮಾರು ಒಂದು ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ರೂಪಾಯಿ ಖರ್ಚಿದೆ. ಇದು ನಮ್ಮ ಈ ಕಮಿಟಿದವರೇ ಎಲ್ಲ ಸೇರಿ ನಾವು ಮಾಡ್ತಾ ಇದ್ದೇವೆ. ಅದು ನಾವೆಲ್ಲ ಈ ಕಮಿಟಿದವ್ರು ಸೇರಿ ಮಾಡ್ತಾ ಇದ್ದೇವೆ. ಅದು ಇದೆಲ್ಲ ಮಾಡುವ ಕಾರಣ ಏನಂದ್ರೆ, ನಮ್ಮ Karwarದ ಜನ, ಯುವ ಪೀಡೆ, ನೆಕ್ಸ್ಟ್ ಜನರೇಷನ್ ಏನು ಬರ್ತಾ ಇದೆಯಲ್ಲ, ಅವರು ಆಡುವುದನ್ನ ನಮ್ಮ ಇಡೀ ಜಗತ್ತು ನೋಡ್ಬೇಕು. ಅದಕ್ಕಾಗಿ ನಾವು ಡಿಜಿಟಲ್ದಲ್ಲೇ ಹಾಕ್ತಾ ಇದ್ದೇವೆ, ಯೂಟ್ಯೂಬಲ್ಲಿ ಲೈವ್ ಮಾಡ್ತಾ ಇದೆ, ಅಲ್ ಜಜೀರಾ ಟಿವಿದಲ್ಲಿ ಲೈವ್ ಬರ್ತಾ ಇದೆ. ಇದೆಲ್ಲ ಆದಷ್ಟು ಪ್ರಯತ್ನ ಮಾಡ್ತೇವೆ. ಹಂಡ್ರೆಡ್ ಈಗ ಕಮಿಟಿದವ್ರದ್ದು ಡಿಸಿಷನ್ ಅದು, ನಂದೇನಿಲ್ಲ ಅದರಲ್ಲಿ, ನಾನು ಕಮಿಟಿದಲ್ಲೂ ಇಲ್ಲ, ಅವ್ರ ಡಿಸಿಷನ್. ನಾನು ಸ್ವಲ್ಪ ನನ್ನಲ್ಲಿ ಆದಷ್ಟು ಫೈನಾನ್ಸ್ ಹೆಲ್ಪ್ ಅವರಲ್ಲಿ ಅವರಿಗೆ ಮಾಡ್ತಾ ಇದ್ದೇನೆ ಸ್ವಲ್ಪ.
ಕೆಪಿಎಲ್ ಸಮಿತಿಯ ಸಹಯೋಗದಲ್ಲಿ ಈ ಕ್ರಿಕೆಟ್ ಪಂದ್ಯಾವಳಿಯನ್ನ ಆಯೋಜಿಸಲಾಗುತ್ತಿದ್ದು, ಈ ಭಾಗದ ಕ್ರಿಕೆಟ್ ಪ್ರತಿಭೆಗಳ ಕೌಶಲ್ಯವನ್ನ ಜಗತ್ತೇ ವೀಕ್ಷಿಸಬೇಕು ಎನ್ನುವ ಉದ್ದೇಶದಿಂದ ಯೂಟ್ಯೂಬ್ನಲ್ಲಿ ಲೈವ್ ಪ್ರಸಾರ ಮಾಡಲಾಗುವುದು. ಅಲ್ ಜಜೀರಾ ಟಿವಿಯಲ್ಲಿ ಕೂಡ ಲೈವ್ ಪ್ರಸಾರ ಮಾಡಲಾಗುವುದು ಎಂದು ತಿಳಿಸಿದ್ದಾರೆ. ಕೆಎಪಿಎಲ್ ಸಮಿತಿ ಅಧ್ಯಕ್ಷ ಪ್ರಸನ್ನ ಕಾಮತ್ ಮಾತನಾಡಿ, ಹತ್ತು ತಂಡಗಳ ಮಾಲೀಕರ ಉಪಸ್ಥಿತಿಯಲ್ಲಿ ಬುಧವಾರ ಕ್ರಿಕೆಟ್ ಆಟಗಾರರ ಆಯ್ಕೆ ಪ್ರಕ್ರಿಯೆ ನಡೆಸಲಾಗಿದೆ. ತಲಾ ಐದು ಓವರ್ಗಳ ಇಪ್ಪತ್ನಾಲ್ಕು ಪಂದ್ಯಗಳು ನಡೆಯಲಿವೆ. ರಾತ್ರಿ ಹನ್ನೊಂದು ಗಂಟೆಯವರೆಗೆ ಪಂದ್ಯಾವಳಿ ನಡೆಸಲಾಗುತ್ತಿದೆ ಎಂದು ವಿವರಿಸಿದರು.
काल आमगेले ऑक्शन जाले. एक एक टिमाक आमी सिक्स्टीन प्लेयर्स प्लेयर्स सिलेक्ट केलात आनी ओनर्स धा ओनर्स आसा. ಹತ್ತು ಓನರ್ಸ್ ಇದ್ದಾರೆ ನಮ್ಮ ಇದರಲ್ಲಿ ಕೆ ಎ ಪಿ ಎಲ್ಲಲ್ಲಿ. ಅವರಿಗೆ ಹದಿನಾರು ಪ್ಲೇಯರ್ಸ್ ನಾವು ಆಲ್ರೆಡಿ ಆಕ್ಷನ್ ಮಾಡಿ ಕೊಟ್ಟಿದ್ದೇವೆ, ಅವ್ರು ತಗೊಂಡಿದ್ದಾರೆ. ನಿನ್ನೆ ಅಜಿ ಹೋಟೆಲ್ದಲ್ಲಿ ಆಕ್ಷನ್ ಆಯಿತು.
Karwar ದ ಹಿರಿಯ ಕ್ರಿಕೆಟ್ ಪಟು ಗಿರೀಶ್ ನಾಯ್ಕ್ ಮಾತನಾಡಿ, ಐಪಿಎಲ್ ಮಾದರಿಯಲ್ಲಿ ಎಲ್ಲಾ ತಂಡಗಳ ಆಯ್ಕೆ ನಡೆದಿದೆ. ಕೆಎಪಿಎಲ್ ಸಮಿತಿ ಉಪಾಧ್ಯಕ್ಷ ಉಲ್ಲಾಸ್ ರೇವಣ್ಕರ್ ಮಾತನಾಡಿ, ಶ್ರೀಮಂತ ಹೃದಯದ ದೀಪಕ್ ಹನೇಹಳ್ಳಿ ಆಯೋಜಿಸುತ್ತಿರುವ ಈ ಪಂದ್ಯಾವಳಿ ಮೊದಲ ಬಹುಮಾನ ಒಂದು ಲಕ್ಷ ಹನ್ನೊಂದು ಸಾವಿರದ ನೂರ ಹನ್ನೊಂದು ರೂಪಾಯಿ ಇದೆ. ಎರಡನೇ ಬಹುಮಾನ ಐವತ್ತೈದು ಸಾವಿರದ ಐದುನೂರ ಐವತ್ತೈದು ರೂಪಾಯಿಗಳಿವೆ. ಮೂರನೇ ಬಹುಮಾನ ಇಪ್ಪತ್ತೈದು ಸಾವಿರ ರೂಪಾಯಿಗಳಿವೆ. Man of the match series ಬಹುಮಾನವಾಗಿ ಆಕ್ಟಿವ್ ಹೋಂಡಾ ಬಹುಮಾನವನ್ನ ನೀಡಲಾಗುತ್ತಿದೆ. ಇನ್ನು ಕ್ರಿಸ್ಟಲ್ ಟ್ರಾಫಿ ರೋಲಿಂಗ್ ಶೀಲ್ಡ್ ಹೊಂದಿರಲಿದೆ ಎಂದು ಮಾಹಿತಿ ನೀಡಿದರು.
ಈ ಒಂದು Karwar ದಲ್ಲಿ ಕೆ ಎ ಪಿ ಎಲ್ ಮಾಡ್ತಾ ಇರುವ ನಮ್ಮ ಮಾನ್ಯ ಡಿವೈನ್ ಎಂಟರ್ಪ್ರೈಸ್ ಓನರು ಹಾಗೂ ಶ್ರೀಮಂತ ಹೃದಯವಂತಿಕೆಯ ದೀಪಕ್ ಹನೇಹಳ್ಳಿ ಅವರು ಇದು ಒಂದು ಟೂರ್ನಾಮೆಂಟ್ ನಡೆಸ್ತಾ ಇದ್ದಾರೆ.
ಡಿವೈನ್
ಇದು ಒಂದು ಇಡೀ ಜಿಲ್ಲೆಯಲ್ಲಿ ಅಥವಾ ನನಗನ್ನಿಸ್ತದೆ ಒಂದು ಮಾದರಿ ಒಂದು ಟೂರ್ನಾಮೆಂಟ್ ಆಗ್ತದೆ. ಮತ್ತು ಈ ಟೂರ್ನಾಮೆಂಟಲ್ಲಿ ಫಸ್ಟ್ ಪ್ರೈಸನ್ನು ಒಂದು ಲಕ್ಷ ಹನ್ನೊಂದು ಸಾವಿರ ಒಂದೊಂದು ನೂರ ಹನ್ನೊಂದು ರೂಪಾಯಿ, second prize fifty five thousand ಇದೆ, third prize twenty five thousand ಇದೆ.
ಪ್ರಥಮ ಪ್ರೈಸ್ ನೂರ ಹನ್ನೊಂದು ನೂರ ಹನ್ನೊಂದು twenty five
ಈಗ ಈ ಟೂರ್ನಾಮೆಂಟ್ ತುಂಬ ಯಶಸ್ವಿಯಾಗಿ ನಡೆಯಲಿ ಮತ್ತು ಯಶಸ್ವಿ ಆಗಲಿ ಅಂತ ನಾನು ತುಂಬ ಶುಭ ಹಾರೈಸ್ತಾ.
man of man of the man man.
K A P L commissioner Amit Kamath ಮಾತನಾಡಿ, ಇಲ್ಲಿನ ಸ್ಥಳೀಯ ಕ್ರಿಕೆಟ್ ಪ್ರತಿಭೆಗಳಿಗೆ ಹೊರಗಡೆ ಬೇಡಿಕೆ ಹೆಚ್ಚಲಿದೆ ಎಂದರು.
ಯೂತಿಗಂದ್ರೆ ಸರ್ ಏನಿದೆ, ನಮ್ಮ Karwar ಅಂದರೆ ಒಂದು ಮೊಫಸಿಲ್ ಏರಿಯಾ. ಇದಕ್ಕೆ ಪ್ಲೇಯರ್ಸ್ ಒಳ್ಳೆ ಒಳ್ಳೆ ಪ್ಲೇಯರ್ಸ್ ಇದ್ರು ಮೊದಲಿಂದ, ಆದರೆ ಎಕ್ಸ್ಪೋಜರ್ ಇಲ್ಲ ಆಗಿತ್ತು. ಅಂದರೆ ಈಗ ನಾವು ನಾವು ಇಲ್ಲಿ ಆಡಿದ್ದು ಅಥವಾ ನಮ್ಮದು ಝೋನಲ್ಲಿ ಆಡಿದ್ದು ನಮಗೆ ಹೊರಗೆ ಹೋಗಲಿಕ್ಕೆ ಚಾನ್ಸ್ ಸಿಗುದಿಲ್ಲ, ತಗೊಳ್ಳೋದಿಲ್ಲ ಆಗಿದ್ರು. ಯಾಕಂದರೆ ನಾವು ಹೇಗೆ ಆಡ್ತೇವೆ ಅಂತ ಅವ್ರಿಗೆ ಗೊತ್ತಿಲ್ಲ. ಈಗ ಇದು ಈ ಒಂದು ಟೂರ್ನಮೆಂಟಿಂದ ಲೈವ್ ಆಗೋದ್ರಿಂದ ಯೂಟ್ಯೂಬಲ್ಲಿ ಈಗ ಹೊರ ಹೊರಗಿಂದ ಪ್ಲೇಯರ್ಸ್ ಅಥವಾ ಯಾರು ಇರ್ತಾರಲ್ಲ ಫ್ರೆಂಚೈಸಿದವರು, ಅವರಿಗೆ ಹಾ ಬಾಬಾ ಇಲ್ಲಿ ಇಲ್ಲಿನೂ ಚಲೋ ಬ್ಯಾಟ್ಸ್ಮನ್ ಇದ್ದಾನೆ, ಚಲೋ ಬೌಲರ್ ಇದ್ದಾರೆ, ಆಡ ಆಡೋರು ಹಾ ಪ್ಲೇಯರ್ಸ್ ಇದ್ದಾರೆ Karwar Ankola ದಲ್ಲಿ. ಸೊ they can ಅವರಿಗೆ ಅವರು ಕರಿಬಹುದು ಫ್ಯೂಚರ್. ಈಗ ಮುಂಬೈದಲ್ಲಿ ಟೂರ್ನಮೆಂಟ್ ಆಗ್ತದೆ, ಮ್ಯಾಂಗ್ಳೂರ್ದಲ್ಲಿ ಟೂರ್ನಮೆಂಟ್ ಆಗ್ತಾ ಇರ್ತವೆ ಇಂಥದ್ದು ಫ್ಲಡ್ ಲೈಟ್ ಇಲ್ಲೇ ಇಲ್ಲಾಗಿತ್ತು ಕ್ರಿಕೆಟಿಂದು, ಅಲ್ಲಿ ಟೂರ್ನಮೆಂಟ್ಸ್ ಆಗ್ತಾ ಇರ್ತವೆ. ಅದು ಅದಕ್ಕೋಸ್ಕರ ದೀಪಕ್ ಅವರು ನಮ್ಮದು ಡಿವೈನ್ ಎಂಟರ್ಪ್ರೈಸಸ್ ಅವರು ಮುಂಬೈದಲ್ಲಿ ಇರೋದ್ರಿಂದ ಅವರಿಗೆ ಅದ್ರದ್ದು ಬಗ್ಗೆ ಬದಲೇ ಜಾನಕಾರಿ ಇರೋದ್ರಿಂದ ಅವರು ಗೊತ್ತಿದೆ ಅವರಿಗೆ ಏನು ಮಾಡೋದು ಹೀಗಂತ. ಮತ್ತು ಅವ್ರದ್ದು ಮ್ಯಾಂಗ್ಳೂರಿಂದ ಫ್ಲಡ್ ಲೈಟ್ಸಿಗೆ ಫ್ಲಡ್ ಲೈಟ್ಸ್ ಇದು ಮಾಡಲಿಕ್ಕೆ ಬರೋರಿದ್ದಾರೆ, ಸೆಟ್ಟಿಂಗ್ ಮಾಡಲಿಕ್ಕೆ.
ಕೆಎಪಿಎಲ್ ಕಾರ್ಯದರ್ಶಿ ರತ್ನಾಕರ್ ನಾಯ್ಕ್ ಉಪಸ್ಥಿತರಿದ್ದರು. ಕೆಎಪಿಎಲ್ ಎ ವಿಭಾಗದಲ್ಲಿ ದಿನಕರ್ ಸಾಳುಂಕೆ ಮಾಲೀಕತ್ವದ ಸದಾಶಿವಗಡ ವಾರಿಯರ್ಸ್, ನ್ಯಾಯವಾದಿ ನಾಗರಾಜ್ ನಾಯಕ್ ಮಾಲೀಕತ್ವದ ಅಂಕೋಲಾ ಲಯನ್ಸ್, ಕೃಷ್ಣಾ ನಾಯ್ಕ್ ಮಾಲೀಕತ್ವದ ಮಲ್ಲಾಪುರ ಸೂಪರ್ ಕಿಂಗ್ಸ್, ಮಂಗಲ್ದಾಸ್ ಕಾಮತ್ ಮಾಲೀಕತ್ವದ ಅವರ್ಸ ಆರ್ಸ್ ಹಾಗೂ ಪಿವಿ ಪ್ರಾಜಿತ್ ಮಾಲೀಕತ್ವದ ಕೋಣೆ ಸೂಪರ್ ಜಾಯಿಂಟ್ಸ್ ತಂಡಗಳಿದ್ದು, ಬಿ ವಿಭಾಗದಲ್ಲಿ ರಾಜೇಶ್ ಕಾಮತ್ ಮಾಲೀಕತ್ವದ ಸನ್ರೈಸ್ Karwar, ನೀಲಕಂಠ ನಾಯ್ಕ್ ಮಾಲೀಕತ್ವದ ಸೇಜುವಾಡ ಟೈಟನ್ಸ್, ನಾಗರಾಜ್ ತಂಡೇಲ್ ಮಾಲೀಕತ್ವದ ಬೈತ್ಕೋಲ್ ಚರ್ಸ್, ಸಂತೋಷ್ ಭಟ್ ಮಾಲೀಕತ್ವದ ಹಳಗ ಉಳಗ ನೈಟ್ ರೈಡ್ಸ್ ಹಾಗೂ ಪ್ರಶಾಂತ್ ಭಂಟ್ ಮಾಲೀಕತ್ವದ ಕೇಣಿ ರಾಯಲ್ಸ್ ತಂಡಗಳಿವೆ.
Ankola ದಲ್ಲಿ ಸುಗ್ಗಿ ಸಂಭ್ರಮ ಶುರುವಾಗಿದೆ. ತುರಾಯಿ ಕಟ್ಟಿ ಹೆಜ್ಜೆ ಹಾಕುವ ಸುಗ್ಗಿ ತಂಡ ಎಲ್ಲೆಡೆ ಕಂಡುಬರುತ್ತಿದೆ. ಅಂಕೋಲಾ ನದಿ ಭಾಗದ ಕೋಮಾರ್ಪಂಥ ಸಮಾಜದ ಸುಗ್ಗಿ ಕುಣಿತ ದೇವರ ಪೂಜೆಯೊಂದಿಗೆ ಆರಂಭಗೊಂಡಿದೆ.
ಅಂಕೋಲಾ ನದಿ ಭಾಗದ ಕೋಮಾರ್ಪಂಥ ಸಮಾಜದ ಸುಗ್ಗಿ ತಂಡದವರು ಅಂಕೋಲಾ ನಗರ ಶಾಂತದುರ್ಗ ಮಹಾಸತಿ ಹಾಗೂ ವೆಂಕಟರಮಣ ದೇವಸ್ಥಾನಗಳಲ್ಲಿ ಪೂಜೆ ಸಲ್ಲಿಸಿ ತಮ್ಮ ಕುಣಿತವನ್ನ ಪ್ರಾರಂಭಿಸಿದ್ರು. ಅಂಕೋಲಾ ಪಟ್ಟಣದ ಪ್ರಮುಖ ರಸ್ತೆಯಲ್ಲಿ ಸಾಗಿದ ಈ ವರ್ಷದ ಮೊದಲ ಸುಗ್ಗಿ ಕುಣಿತದ ತಂಡವನ್ನ ಕಂಡು ಸಾರ್ವಜನಿಕರು ಸಂಭ್ರಮಿಸಿದ್ರು.
Karwar ಕಡವಾಡದಲ್ಲಿ ಹಲವಾರು ವರ್ಷಗಳಿಂದ ಬಳಕೆಯಲ್ಲಿದ್ದ ಕಾಲುದಾರಿಯಲ್ಲಿ ವ್ಯಕ್ತಿಯೊಬ್ಬರು ಕಾಂಪೌಂಡ್ ಕಟ್ಟಿರುವುದರಿಂದ ಕುಟುಂಬವೊಂದರ ಸದಸ್ಯರು ಮನೆಯಿಂದ ಹೊರಹೋಗಬೇಕಾದರೆ ಗೋಡೆ ಹಾರಿ ಹೊರಹೋಗಬೇಕಾದ ಪರಿಸ್ಥಿತಿ ಎದುರಾಗಿದೆ ಎಂದು ಜಿಲ್ಲಾ ವಿದ್ಯಾರ್ಥಿ ಒಕ್ಕೂಟದ ಅಧ್ಯಕ್ಷ Raghu Naik ಹೇಳಿದರು.
Karwar ನಗರದ ಪತ್ರಿಕಾ ಭವನದ ಪತ್ರಿಕಾಗೋಷ್ಠಿಯಲ್ಲಿ ಈ ಕುರಿತು ಮಾಹಿತಿ ನೀಡಿದ ಈ ಕುರಿತು ಮಾಹಿತಿ ನೀಡಿದ ಅವರು, ವಿವಿಧ ಸಂಘಟನೆಗಳ ಮುಖಂಡರು ಕಾಂಪೌಂಡ್ ಗೋಡೆ ಕಟ್ಟಿ ದರ್ಪ ಮೆರೆಯುತ್ತಿರುವ ವ್ಯಕ್ತಿಯ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಕಡವಾಡದ ಮದೇವಾಡದಲ್ಲಿ ಕಳೆದ ಐವತ್ತು ವರ್ಷಗಳಿಂದ ಕಾಲುದಾರಿಯನ್ನ ದಿಗಂಬರ ನಾಯ್ಕ್ ಸೇರಿದಂತೆ ಅನೇಕ ಕುಟುಂಬಗಳ ಸದಸ್ಯರು ಬಳಸುತ್ತಿದ್ದಾರೆ. ಈ ದಾರಿಗೆ ಸಿಮೆಂಟ್ ಅಳವಡಿಸಲು ಪಂಚಾಯಿತಿಯಿಂದ ಅನುದಾನ ಬಿಡುಗಡೆಯಾಗಿದೆ. ಆದರೆ ಈ ಜಾಗ ತನಗೆ ಸೇರಿದ್ದು ಕಾಲುದಾರಿ ಬಳಕೆಗೆ ಬಿಡುವುದಿಲ್ಲ, ಸಿಮೆಂಟ್ ಹಾಕಲು ಅವಕಾಶ ಕೊಡುವುದಿಲ್ಲ ಎಂದು ತಕರಾರು ತೆಗೆದು ಕಾಲುದಾರಿಯಲ್ಲಿ ಕಾಂಪೌಂಡ್ ಕಟ್ಟಿದ್ದಾರೆ ಎಂದರು. ಕಾಲುದಾರಿಯಲ್ಲಿ ಕಾಂಪೌಂಡ್ ಕಟ್ಟಿದ್ದರಿಂದ ದಿಗಂಬರ್ ನಾಯ್ಕ್ ಕುಟುಂಬದವರು ದಾರಿ ಇಲ್ಲದೆ ಮನೆಯಿಂದ ಹೊರ ಹೋಗಬೇಕಾದ್ರೆ ಕಾಂಪೌಂಡ್ ಹಾರಿ ಹೋಗಬೇಕಾಗಿದೆ. ಇದು ಅಲ್ಲದೆ ದಿಗಂಬರ್ ನಾಯ್ಕ್ಗೆ ತೆರೆದ ಹೃದಯ ಶಸ್ತ್ರಚಿಕಿತ್ಸೆ ಆಗಿದೆ. ಅವರನ್ನ ಆಸ್ಪತ್ರೆಗೆ ಕರೆದುಕೊಂಡು ಹೋಗಬೇಕಾದ್ರೆ ಅವರನ್ನ ಎತ್ತಿಕೊಂಡು ಬರಬೇಕಾಗಿದೆ. ಮನೆಯಲ್ಲಿ ಶಾಲೆಗೆ ಹೋಗುವ ಮಕ್ಕಳಿದ್ದು ಅವರು ಗೋಡೆ ಹಾರಿ ಹೋಗಬೇಕಾಗಿದೆ. ದಿಗಂಬರ್ ನಾಯ್ಕ್ ಕುಟುಂಬ ಒಂದು ರೀತಿಯಲ್ಲಿ ಅಘೋಷಿತವಾಗಿ ಗೃಹಬಂಧನದಲ್ಲಿದ್ದಾರೆ ಎಂದು ವಿಷಾದಿಸಿದ್ರು. ದಾಮೋದರ್ ನಾಯ್ಕ್ ಕಾಲುದಾರಿಯಲ್ಲಿ ಕಾಂಪೌಂಡ್ ಗೋಡೆ ಕಟ್ಟಿರುವುದರ ಬಗ್ಗೆ ಪಂಚಾಯಿತಿ ಪಿಡಿಒ, ತಹಶೀಲ್ದಾರ್ ಮತ್ತು ಜಿಲ್ಲಾಧಿಕಾರಿಗಳಿಗೆ ವಿಷಯವನ್ನ ತಿಳಿಸಿದ್ದೇನೆ. ಜಿಲ್ಲಾಧಿಕಾರಿಗಳ ಸೂಚನೆ ಮೇರೆಗೆ ಉಪವಿಭಾಗಾಧಿಕಾರಿ ಮತ್ತು ತಹಶೀಲ್ದಾರರು ಸ್ಥಳಕ್ಕೆ ಹೋಗಿ ಕಾಂಪೌಂಡ್ ತೆರವು ಮಾಡುವಂತೆ ಎಚ್ಚರಿಕೆ ಕೊಟ್ಟು ಬಂದಿದ್ದಾರೆ. ಅವರು ಒಂದೆರಡು ದಿನ ಕಾಲಾವಕಾಶ ಕೋರಿದ್ದಾರೆ. ಇನ್ನು ಅವರು ತೆರವು ಮಾಡದಿದ್ರೆ ನಾವೇ ತೆರವು ಮಾಡುತ್ತೇವೆ ಎಂದು ಉಪವಿಭಾಗಾಧಿಕಾರಿಗಳು ತಿಳಿಸಿದ್ದಾರೆ ಎಂದರು. ದಾಮೋದರ್ ನಾಯ್ಕ್ ಈ ಜಾಗವನ್ನ ಗಣಪತಿ ಎಂಬುವವರಿಂದ ಖರೀದಿಸಿದ್ರು. ಜಾಗವನ್ನ ಮಾರಾಟ ಮಾಡುವ ಮೊದಲು ಗಣಪತಿಯವರು ಕಾಲುದಾರಿಗೆ ಸಂಬಂಧಿಸಿದಂತೆ ನಾಲ್ಕಾಣೆ ಜಾಗವನ್ನ ಬಿಟ್ಟುಕೊಟ್ಟಿರುವ ಬಗ್ಗೆ ಕರಾರು ಮಾಡಿ ಕರಾರು ಪತ್ರದಲ್ಲಿ ಉಲ್ಲೇಖಿಸಿದ್ದಾರೆ. ಈ ಬಗ್ಗೆ ದಾಖಲೆಗಳಿದ್ರೂ ದಾಮೋದರ್ ನಾಯ್ಕರು ದಿಗಂಬರ್ ನಾಯ್ಕರ ಕುಟುಂಬಕ್ಕೆ ತೊಂದರೆ ನೀಡುತ್ತಿದ್ದಾರೆ ಎಂದು ತಿಳಿಸಿದ್ರು. ಕಾಂಪೌಂಡ್ ತೆರವು ಮಾಡದೇ ಇದ್ರೆ ಜಿಲ್ಲಾಧಿಕಾರಿ ಕಚೇರಿ ಎದುರು ಉಪವಾಸ ಕುಳಿತುಕೊಳ್ಳುವುದಾಗಿ ಎಚ್ಚರಿಕೆ ನೀಡಿದ್ದೆವು. ಆದರೆ ಉಪವಿಭಾಗಾಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ದಾಮೋದರ್ ನಾಯ್ಕರಿಗೆ ಎಚ್ಚರಿಕೆ ನೀಡಿದ್ದು, ತಮಗೆ ಉಪವಾಸ ಸತ್ಯಾಗ್ರಹ ಕೈಬಿಡುವಂತೆ ಮನವಿ ಮಾಡಿಕೊಂಡ ಹಿನ್ನೆಲೆಯಲ್ಲಿ ತಾತ್ಕಾಲಿಕವಾಗಿ ಸತ್ಯಾಗ್ರಹವನ್ನ ಹಿಂದಕ್ಕೆ ಪಡೆದುಕೊಂಡಿದ್ದೇವೆ ಎಂದು ರಾಘು ನಾಯ್ಕ್ ತಿಳಿಸಿದರು. ಕೋಮಾರ್ಪಂಥ ಕ್ಷೇಮಾಭಿವೃದ್ಧಿ ಪ್ರತಿಷ್ಠಾನದ ಜಿಲ್ಲಾಧ್ಯಕ್ಷ ಆರ್ಎಸ್ ನಾಯ್ಕ್ ಮಾತನಾಡಿ, ಕಾಲುದಾರಿ ಅಧಿಕೃತವಾಗಿರಲಿ ಅನಧಿಕೃತವಾಗಿರಲಿ ಅಡ್ಡಿಪಡಿಸಲು ಸಾಧ್ಯವಿಲ್ಲ. ಕಾಲುದಾರಿಗೆ ಅಡ್ಡಿಪಡಿಸಿದ ಪ್ರಕರಣಗಳು ಕಂಡುಬಂದಲ್ಲಿ ಇಪ್ಪತ್ನಾಲ್ಕು ಗಂಟೆಯೊಳಗೆ ಅದನ್ನ ತೆರವು ಮಾಡುವ ಅಧಿಕಾರ ಅಧಿಕಾರಿಗಳಿಗೆ ಇದೆ ಎಂದರು. ಈ ಸಂದರ್ಭದಲ್ಲಿ ವೀಣಾ ನಾಯ್ಕ್, ವೈಭವ್ ನಾಯ್ಕ್, ಪ್ರಸನ್ನ, ಸಾಧನಾ, ಶಂಕರ್ ಗುನ್ಗಿ, ಚಂದ್ರು ನಾಯ್ಕ್, ತಿಲಕ್ ನಾಯ್ಕ್, ಸುಮಾ ನಾಯ್ಕ್, ವಿವಾನ್, ಸಂಗೀತಾ ನಾಯ್ಕ್ ಪತ್ರಿಕಾಗೋಷ್ಠಿಯಲ್ಲಿದ್ದರು.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, L E D T V, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ ಒನ್ ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. ಜೀರೋ ಪರ್ಸೆಂಟ್ ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ ಎರಡು ಸಾವಿರ ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ ಏಳು ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, ಎರಡು ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ ಮೂವತ್ತು ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ ಕೋಡಿಬಾಗ್ ರೋಡ್, ಕಾಜುಬಾಗ್, Karwar, ಅಗ್ರಿಕಲ್ಚರ್ ಆಫೀಸ್ ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ ಮೋನಿ ಬಸ್ತಿ ಮೇನ್ ರೋಡ್, ಭಟ್ಕಳ, ಇಂಡಿಯನ್ ಬ್ಯಾಂಕ್ ಎದುರು C P Bazaar road, Sirsi, J S building, J N road, Dandeli, K S building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.